ಬೆಂಗಳೂರಿನಲ್ಲಿ ಭೀಕರ ಸಿಲಿಂಡರ್ ಸ್ಫೋಟ ಸಂಭವಿಸಿದ್ದು, ಸಿಲಿಂಡರ್ ಸ್ಫೋಟಕ್ಕೆ ಒಬ್ಬ ಬಾಲಕ ಬಲಿಯಾಗಿದ್ದಾನೆ. ಸ್ಫೋಟಕ್ಕೆ ಇಡೀ ವಿಲ್ಸನ್ ಗಾರ್ಡನ್ ಬೆಚ್ಚಿ ಬಿದ್ದಿದೆ. ಸ್ಫೋಟದಲ್ಲಿ 10 ವರ್ಷದ ಮುಬಾರಕ್ ಸಾವಿಗೀಡಾಗಿದ್ದು, ಸ್ಫೋಟದಲ್ಲಿ 7 ಮಂದಿಗೆ ಗಾಯ ಆಗಿದೆ, ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸಿಲಿಂಡರ್ ಸ್ಫೋಟಕ್ಕೆ ಹಲವು ಮನೆಗಳು ಛಿದ್ರ ಛಿದ್ರ ಆಗಿವೆ. ಸಿಲಿಂಡರ್ ಸ್ಫೋಟದ ರಭಸಕ್ಕೆ 10 ಮನೆ ಛಿದ್ರ ಛಿದ್ರವಾಗಿದ್ದು, ಸ್ಥಳಕ್ಕೆ ಶಾಸಕ ಉದಯ್ ಗರುಡಾಚಾರ್ ದೌಡಾಯಿಸಿದ್ದಾರೆ. ಸ್ಫೋಟದ ರಭಸಕ್ಕೆ ಏರಿಯಾ ಜನರು ಬೆಚ್ಚಿ ಬಿದ್ದಿದ್ದಾರೆ. ಮೃತಪಟ್ಟ ಬಾಲಕನ ಫೋಟೋ ನೀವು ನೋಡ್ತಾ ಇದ್ದೀರಾ. 10 ವರ್ಷದ ಮುಬಾರಕ್ ಸಾವಿಗೀಡಾಗಿದ್ದು, ಸ್ಫೋಟದಲ್ಲಿ 7 ಮಂದಿಗೆ ಗಾಯ ಆಗಿದೆ, ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸಿಲಿಂಡರ್ ಸ್ಫೋಟಕ್ಕೆ ಒಂದು ಮನೆಯಲ್ಲ, ಹಲವು ಮನೆಗಳ ಛಿದ್ರ ಛಿದ್ರ ಆಗಿರೋದನ್ನ ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ. 10 ಮನೆಗಳು ಛಿದ್ರ ಛಿದ್ರ ಆಗಿವೆ. ಸ್ಫೋಟದ ರಭಸ ಅಷ್ಟಿತ್ತು. ಸ್ಥಳಕ್ಕೆ ಈಗಾಗಲೇ ಶಾಸಕ ಉದಯ್ ಗರುಡಾಚಾರ್ ಬಂದಿದ್ದಾರೆ. ಸ್ಫೋಟದ ರಭಸಕ್ಕೆ ಇಡೀ ಏರಿಯಾ ಬೆಚ್ಚಿ ಬಿದ್ದಿದೆ. ಅಕ್ಕಪಕ್ಕದವರು ಕೂಡ ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಜೊತೆ ಸ್ಫೋಟದ ತೀವ್ರತೆಯ ಬಗ್ಗೆ ಮಾತನಾಡ್ತಾ ಹಂಚಿಕೊಂಡ್ರು. ರೆಸ್ಕ್ಯೂ ಆಪರೇಷನ್ ಕೂಡ ಮುಂದುವರೆದಿದೆ. ಈ
हाँ बच्चा आगे आगता।
ಸ್ಫೋಟದಲ್ಲಿ ಸಿಕ್ಕಾಕೊಂಡಿರೋ ಜನರನ್ನ ಕಾಪಾಡ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ರೆಸ್ಕ್ಯೂ ಆಪರೇಷನ್, ರಕ್ಷಣಾ ಕಾರ್ಯಾಚರಣೆ ನಡೀತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಮಹಿಳೆಯೊಬ್ಬರು ಅಲ್ಲಿ ಸಿಲುಕೊಂಡಿದ್ದಾರೆ, ಅವರನ್ನ ಹೊರತೆಗೆಯೋ ಪ್ರಯತ್ನಗಳಾಗ್ತಾ ಇದೆ.
हाँ बच्चा आगे आगता।
10 ವರ್ಷದ ಮಗು ಬಾಲಕ ಮುಬಾರಕ್ ಜೀವ ಹೋಗಿದೆ.
हाँ बच्चा आगे आगता।
ಇನ್ನೂ ಹಲವರು ಸಿಲುಕೊಂಡಿದ್ದಾರಾ ಅನ್ನೋ ಅನುಮಾನದೊಂದಿಗೆ ಕಾರ್ಯಾಚರಣೆ ಮುಂದುವರಿಸಿದ್ದಾರೆ. 10 ಮನೆಗಳು ಛಿದ್ರ ಛಿದ್ರ ಆಗಿವೆ. 10 ವರ್ಷದ ಬಾಲಕ ಮುಬಾರಕ್ ಸಾವಿಗೀಡಾಗಿದ್ದಾನೆ. ಅಲ್ಲಿ ಸಿಲುಕೊಂಡಿರೋರನ್ನ ಈಗಾಗಲೇ ರೆಸ್ಕ್ಯೂ ಮಾಡಲಾಗ್ತಾ ಇದೆ. ಉದಯ್ ಗರುಡಾಚಾರ ಸ್ಥಳದಲ್ಲಿರೋದನ್ನ ನೀವು ನೋಡ್ತಾ ಇದ್ದೀರಾ. ಶಾಸಕರು ಮನೆಗಳು ಯಾವ ರೀತಿ ಛಿದ್ರ ಛಿದ್ರ ಆಗಿವೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಾ. ಸಣ್ಣ ಸಣ್ಣ ಮನೆಗಳು ಅಕ್ಕಪಕ್ಕದಲ್ಲೇ ಅಂಟುಕೊಂಡಿರುವ ಜಾಗ ಇದು. ಸ್ಫೋಟದ ತೀವ್ರತೆಗೆ ಛಿದ್ರ ಛಿದ್ರ ಆಗಿವೆ. ಪೊಲೀಸರು ಇನ್ವೆಸ್ಟಿಗೇಷನ್ ಕೂಡ ಶುರು ಮಾಡಿದ್ದಾರೆ. ಯಾವ ರೀತಿ ಮನೆಗಳ ಗೋಡೆ ಧ್ವಂಸ ಆಗಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ. 10 ಮನೆಗಳಿಗೆ ತೀವ್ರ ಹಾನಿಯಾಗಿದೆ. ಅಕ್ಕಪಕ್ಕದಲ್ಲಿ ಇರೋರೆಲ್ಲರಿಗೂ ಇದರ ಶಬ್ದ ಜೋರಾಗಿ ಕೇಳಿಸಿದೆ. ಮನೆಯಿಂದ ಹೊರಗಡೆ ತುಂಬಾ ಜನ ಓಡಿದ್ದಾರೆ. ಇಲ್ಲಿವರೆಗೆ ಬಂದಿರೋ ಮಾಹಿತಿ ಪ್ರಕಾರ 7 ಜನರಿಗೆ ಗಾಯಗಳಾಗಿವೆ, ಆಸ್ಪತ್ರೆಗೆ ಸೇರಿಸಿದ್ದಾರೆ. ಮಹಿಳೆಯೊಬ್ಬರು ಸಿಲುಕೊಂಡು ನರಳುತ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. ಅವರನ್ನ ರೆಸ್ಕ್ಯೂ ಮಾಡೋದಕ್ಕೆ ಮುಂಚೆ ಅವರಿಗೆ ನೀರು ಕೊಟ್ಟು ಸಮಾಧಾನ ಮಾಡ್ತಿದ್ದಾರೆ.
ತಿಮ್ಮರಾಜು ಅನ್ನೋರ ಮನೆಯಲ್ಲಿ ಸ್ಫೋಟವಾಗಿರೋ ಶಂಕೆ. ಸ್ಫೋಟದ ರಭಸಕ್ಕೆ ಮೊದಲ ಮಹಡಿಯ ಛಾವಣಿ ಕುಸಿದು ಬಿದ್ದಿದೆ. ಕಸ್ತೂರಿ, ಸರಸಮ್ಮ, ಸಬ್ರೀನ್ ಬಾನು, ಫಾತಿಮಾಗೆ ಗಾಯ ಆಗಿದೆ. ಹಲವರು ಕಟ್ಟಡದ ಅವಶೇಷಗಳ ಅಡಿ ಇನ್ನೂ ಸಿಲುಕೊಂಡಿದ್ದಾರಾ? ಸ್ಥಳದಲ್ಲಿ ಎನ್ಡಿಆರ್ಎಫ್ ತಂಡದಿಂದ ಕಾರ್ಯಾಚರಣೆ ನಡೀತಾ ಇದೆ. ಜಂಟಿ ಪೊಲೀಸ್ ಆಯುಕ್ತ ರಮೇಶ್ ಬಾನೋತ್ ಈಗಾಗಲೇ ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಾ ಇದ್ದಾರೆ. ಮಹಿಳೆ ಸಿಲುಕೊಂಡು ನರಳುತ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ. 10 ಮನೆಗಳು ಹಿಂಗೆ ಧ್ವಂಸ ಆಗಿವೆ. ಮೊದಲನೇ ಮಹಡಿ ಧ್ವಂಸ ಆಗಿದೆ. ಸಿಲುಕೊಂಡು ಮಹಿಳೆ ನರಳುತ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ.
हाँ बच्चा आगे आಗುತ್ತೆ छोड़.
ಮತ್ತೊಂದು ಕಡೆ ಮೃತ ಬಾಲಕ ಮುಬಾರಕ್ನ ಫೋಟೋ ನೀವು ನೋಡ್ತಾ ಇದ್ದೀರಿ. ಹಲವಾರು ಜನ ಕಟ್ಟಡದ ಅವಶೇಷಗಳ ಅಡಿ ಸಿಲುಕೊಂಡಿದ್ದಾರಾ ಅನ್ನೋ ಅನುಮಾನ ಕಾಡ್ತಾ ಇದೆ.
हाँ बच्चा आगे ಆಗುತ್ತೆ छोड़.
ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಸಿಲುಕೊಂಡಿರೋರನ್ನ ಹೊರಗೆ ತೆಗಿತಾ ಇದ್ದಾರೆ.
हाँ बच्चा आगे ಆಗುತ್ತೆ छोड़.
ಪ್ರಕಾರ ನಾವು ನೋಡಿರೋದು ಅಮಾನ್ಕಿ 8-9 ಜನ,
ಒಂದು 8 ಜನ, 8-9 ಜನ,
ಮನೆ ಎಷ್ಟು ಡ್ಯಾಮೇಜ್ ಆಗಿದೆ ಸರ್ ಅಲ್ಲಿ?
12, 13, 14.
12-13 ಮನೆ.
ಓಕೆ, ಅನ್ಸುತ್ತಾ ಸಿಲಿಂಡರ್ ಸ್ಫೋಟ ಅಂತ ಅನ್ಸುತ್ತಾ ಅದು ನಿಮಗೆ?
ನಮ್ಗೆ ಇನಿಷಿಯಲಿ ನಮ್ಗೆ ಗೊತ್ತಿಲ್ಲ, ನಾವು ಮನುಷ್ಯರಿಗೆ ಕಾಪಾಡೋಣ, ಮನುಷ್ಯತ್ವ ನೋಡೋಣ ಅಂತ ಹೇಳ್ಬಿಟ್ಟು ಇನಿಷಿಯಲಿ ನಾನು ಸೌಂಡು
ಸೌಂಡ್ ಹೇಗಿತ್ತು ಸೌಂಡ್?
ಸೌಂಡ್ ಸಿಕ್ಕಾಪಟ್ಟೆ ಸೌಂಡ್ ಸರ್, ಸಿಕ್ಕಾಪಟ್ಟೆ ಸೌಂಡು.
ಭಯ, ಸಿಕ್ಕಾಪಟ್ಟೆ ಸೌಂಡ್,
8ರಿಂದ 10 ಗಂಟೆ 10 ನಿಮಿಷ, 10 8ರಿಂದ
ಸುಮಾರು ಒಂದು ಎರಡು ಬೀದಿದು
ನೀವೇ ಹಾಂ ಹಾಂ
ಫುಲ್ಲು ವೈಬ್ರೇಷನ್.
ಸುಮಾರು ವಿಂಡೋ ಸಿಕ್ಕಾಪಟ್ಟೆ ಸೌಂಡು ಸರ್.
ಹಾಂ
ಕರೆಕ್ಟಾಗಿ 7:30ರಿಂದ 8 ಗಂಟೆ ಒಳಗಡೆ ಎಕ್ಸಾಕ್ಟ್ ಟೈಮ್ ಗೊತ್ತಾಗಿಲ್ಲ, ಬಟ್ ಸೌಂಡ್ ಮಾತ್ರ ಸಿಕ್ಕಾಪಟ್ಟೆ.
ಹಾಂ ಹಾಂ
ಅಕ್ಕಪಕ್ಕ ಇರೋ ಮನೆ ಎಲ್ಲ ಇದಾಗಿದೆ, ಗ್ಲಾಸು ಬಿಲ್ಡಿಂಗ್ ಗ್ಲಾಸ್ ಎಲ್ಲ ಹೊಡೆದೋಗಿದೆ.
ಶೇಕ್ ಶೇಕ್ ಆಗಿದೆ. ಹಾಂ ಹಾಂ ಸಿಲಿಂಡರ್ ಸ್ಫೋಟದ ಅಂತಾಗಿದ್ದಾರೆ.
ಸಿಕ್ಕಾಪಟ್ಟೆ ಸೌಂಡು. ಗೊತ್ತಿಲ್ಲ ಸರ್ ಅದು ಏನಂತ ಗೊತ್ತಾಗ್ತಾ ಇಲ್ಲ, ಅಷ್ಟೊಂದು ಜೋರಾಗಿ ಸೌಂಡು. ಸರಿ 8 ಗಂಟೆಗೆ ನಮಗೆ ಗೊತ್ತಾಗಿತ್ತು.
ಸೌಂಡ್ ಬರ್ತಿದ್ದಂಗೆನೆ.
ಸಿಕ್ಕಾಪಟ್ಟೆ ಸೌಂಡ್, ಎಲ್ಲ ಗಾಬರಿಯಾಗಿ ಎದ್ದೋಗ್ಬಿಟ್ಟಿದೀವಿ ಸರ್, ಎಲ್ಲ ಗಾಬರಿಯಾಗಿ ಎದ್ದೋಗ್ಬಿಟ್ಟಿದೀವಿ, ಅಷ್ಟು ಜೋರಾಗಿ ಸೌಂಡು, ಸಿಕ್ಕಾಪಟ್ಟೆ ಸೌಂಡು.
ಅಲ್ಲ, ಅನುಮಾನ ವ್ಯಕ್ತಪಡಿಸೋಕೆ ಈಗ ಏನಂತ ಹೇಳಿದ್ದಾರೆ ಅಂದರೆ, ನನಗೆ ಇವಾಗ ತಾನೇ ಮಾತಾಡಿದೆ ಎಲ್ಲರಲ್ಲಿ ಜನರಲ್ಲಿ, ಅವ್ರು ಏನು ಹೇಳ್ತಾ ಇದ್ದಾರೆ, ಒಬ್ಬರು ಏನೋ ನಿಧನರಾಗಿದ್ದಾರೆ ಅಂತ ಹೇಳ್ಬಿಟ್ಟು, ಇನ್ನು 8 ಜನಕ್ಕೆ ಗಾಯ ಬಿದ್ದಿದೆ ಸಾಕಷ್ಟು. ಸೊ ಇದು ವಿಷಯ ಹೇಳಿದ್ದಾರೆ. ಈಗ ಇನ್ನು ತನಿಖೆ ಮಾಡೋದಕ್ಕೆ ನಮ್ಮ DIGಗಳು, ನಮ್ಮ SP ಇವರೆಲ್ಲ ಬಂದಿದ್ದಾರೆ. ಸೊ DCP ಆಮೇಲೆ ಅಸಿಸ್ಟೆಂಟ್ ಕಮಿಷನರ್ ಅವರಿಬ್ಬರು ಬಂದಿದ್ದಾರೆ. ಸೊ ಬಂದಾದ ಮೇಲೆ ಅವರು ತನಿಖೆ ಮಾಡಿ ಅದು ಏನಿದೆ ಅವರು ನಿಮಗೆ
ಸರ್, ನಿಮಗೇನು ಅನ್ಸುತ್ತೆ ಸರ್? ನೀವೀಗ ಸ್ಥಳೀಯರ ಹತ್ರ ಮಾತನಾಡಿದ್ರಿ, ಸ್ಥಳೀಯರು ಏನು ಹೇಳ್ತಿದ್ದಾರೆ?
ಮಾತನಾಡಿದೆ. ಸ್ಥಳೀಯರು ಹೇಳಿದ್ರಮ್ಮ, ಅದು ಒಬ್ಬ ಈ ಥರ ಮಾಡಬಾರ್ದು, ಅದು ಬ್ಲಾಸ್ಟ್ ಆಗೋಯ್ತು, ಏನೋ ಬ್ಲಾಸ್ಟು ಅಂತ ಹೇಳ್ತಾ ಇದ್ದಾರೆ.
ಏನು ಬ್ಲಾಸ್ಟ್ ಆಗಿದೆ ಅಂತೆ ಸರ್? ಹಾಂ.
ಅವ್ರಿಗೂ ಸರಿಗೆ ಮಾಹಿತಿ ಇಲ್ಲ. ಅಲ್ಲ, ಅನುಮಾನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.